ಹಲೋ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಇವತ್ತಿನ ರೆಸಿಪಿ ಹೆಲ್ತ್ ಬೆನಿಫಿಟ್ಸ್ಗಿಂತ ಟೇಸ್ಟ್ ಬಡ್ಗೆ ಖುಷಿ ಕೊಡೋ ರೆಸಿಪಿ. ನಾನು ಯೂಶ್ವಲಿ ರೆಸಿಪಿದು ಬೆನಿಫಿಟ್ಸ್ ಹೇಳೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಇವತ್ತು ನಾಲಿಗೆ ರುಚಿ ಕೊಡೋ ಡಿಶ್ ಅದು ಆಲ್ಮೋಸ್ಟ್ 2000 ಜನ್ರೇಷನ್ ಮೇಲೆ ಎಲ್ರಿಗೂ ಇಷ್ಟ ಆಗುತ್ತೆ, ಅದೇ ಈ ಮ್ಯಾಗಿ ಮಸಾಲ ನೂಡಲ್ಸ್. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ do like, share, subscribe, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋದು ತರಕಾರಿ. ನಾನು ಆಲೂಗೆಡ್ಡೆ, ಕ್ಯಾರೆಟ್ ತೊಗೊಂಡಿದ್ದೀನಿ, ಮತ್ತು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಮತ್ತು ನಾನು ಮ್ಯಾಗಿ ನೂಡಲ್ಸ್ ತೊಗೊಂಡಿದ್ದೀನಿ, ಮ್ಯಾಗಿ ನೂಡಲ್ಸ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಎಣ್ಣೆನ ಬಾಣಲಿಗೆ ಹಾಕಿ ಫಸ್ಟು. ಸೇಮ್ ಆಲ್ಮೋಸ್ಟ್ ಎಲ್ಲರೂ ಮಾಡಿರ್ತೀರ, ಬಟ್ ಇದು ಸ್ವಲ್ಪ ಮಸಾಲ ಮ್ಯಾಗಿ ಅಲ್ವಾ, ಬೇರೆ ಥರನೇ ಇರುತ್ತೆ. ಸೊ ಕೊನೆವರೆಗೂ ನೋಡಿ, ಒಂದು ಟಿಪ್ಸ್ ಹೇಳ್ತೀನಿ ಇದಕ್ಕೆ. ಈರುಳ್ಳಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಎಣ್ಣೆಗೆ ಈರುಳ್ಳಿ ಹಾಕ್ಬಿಟ್ಟು ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಆಮೇಲೆ ಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನೆಕ್ಸ್ಟ್ ತರಕಾರಿಗಳೆಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ, ನಾನು 2 ತರಕಾರಿ ಕಟ್ ಮಾಡ್ಕೊಂಡಿದ್ದೆ, ಅದು ಹಾಕ್ಕೊಳ್ಳಿ. ಕ್ಯಾರೆಟು ಮತ್ತು ಆಲೂಗೆಡ್ಡೆ. ಮಕ್ಳಿಗೂ ಇಷ್ಟ ಆಗುತ್ತೆ, ಯಾಕೆ ಅಂದರೆ ಅವ್ರು ತರಕಾರಿ ತಿನ್ನಲ್ಲ ಅಂದರೆ ಅಟ್ಲೀಸ್ಟ್ ಈ ಥರ ಕೊಟ್ಟಾಗ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ ಅಂತ ತಿಂತಾರೆ. ಮತ್ತು ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡಿದ್ರೆ ರುಚಿ ಬರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ತರಕಾರಿಗೆಲ್ಲ ಉಪ್ಪು ಹಿಡಿಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ನೀರಲ್ಲೂ ಬೇಯಿಸ್ಬೋದು, ಎಣ್ಣೆಲಿ ಹಾಕಿದ್ರೆ ಅದು ರುಚಿ ಬೇರೆ ಥರನೇ ಬರುತ್ತೆ. ನೆಕ್ಸ್ಟು ನಾನು ಇದಕ್ಕೇ ಮಸಾಲ ಇದೆಯಲ್ಲ, ಮ್ಯಾಗಿ ಮಸಾಲ, ಅದನ್ನು ಆ್ಯಡ್ ಮಾಡ್ಕೋತೀನಿ. ಸೊ ಆವಾಗ ಮಸಾಲ ತರಕಾರಿಗೂ ಕೂಡ ಹಿಡಿಯುತ್ತೆ ಈ ಥರ. ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ನೀರು ಹಾಕೋತೀನಿ, ಯಾಕೆಂದರೆ ನಾನು ನೀರಲ್ಲಿ ಬೇಯಿಸಲಿಲ್ಲ ಅಲ್ವಲ್ಲ, ಎಣ್ಣೆಲಿ ಬೇಯಿಸ್ಕೊಂಡೆ. ಮತ್ತೊಂದು ಸ್ವಲ್ಪ ನೀರು ಹಾಕಿದ್ರೆ ಇನ್ನು ಮಿಕ್ಕಿದೇನಾದ್ರು ಬೆಂದಿಲ್ಲ ಅಂದರೆ ಬೆಂದ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಆಮೇಲೆ ಎಷ್ಟು ಬೇಕು ಅಷ್ಟು ನೀರು ಹಾಕೋಬೇಕು. ಆಲ್ಮೋಸ್ಟ್ ನಾನು ಜಾಸ್ತಿ ಜನಕ್ಕೆ ಮಾಡ್ತಾಯಿದ್ದೆ, ಅದಕ್ಕೇ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ನೋಡ್ಕೊಳ್ಳಿ, ನಿಮಗೆ ಸೂಪಿ ಥರ ಬೇಕಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಫ್ರೈ ಥರ ಬೇಕಂತಂದರೆ. ನೆಕ್ಸ್ಟು ಮುರಿದ್ಬಿಟ್ಟು ಹಾಕ್ಕೊಳ್ಳಿ. ಸೊ ಅವಾಗ ಎಲ್ಲದಕ್ಕೂ ಮಸಾಲ ಹಿಡಿಯುತ್ತೆ, ಆಮೇಲೆ ಶೇರ್ ಮಾಡೋಕ್ಕೂ ಚೆನ್ನಾಗಿ ಅನಿಸುತ್ತೆ, ಇಲ್ಲಾಂದರೆ ಹಂಗೆ ತೆಗ್ದು ಶೇರ್ ಮಾಡುವಾಗ ಕಷ್ಟ ಅನಿಸುತ್ತೆ. ಎಲ್ಲ ಆದಮೇಲೆ ನೀರು ಕುದಿ ಬಂದಮೇಲೆ ಈ ಥರ ಮ್ಯಾಗಿನ ಮುರ್ದು ಮುರ್ದು ಹಾಕ್ಕೊಳ್ಳಿ. ನಾನು ಯಾವ ಥರ ತೋರಿಸ್ದೆ ಆ ಥರ ಮುರಿದ್ಬಿಟ್ಟು ಹಾಕ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ. ಆಲ್ಮೋಸ್ಟು ರೆಡಿ ಆಗ್ತಾಯಿದೆ ನೋಡಿ. ನೀರು ಕಡಿಮೆ ಆಗ್ತಾ ಬರುತ್ತೆ, ಮ್ಯಾಗಿ ನೂಡಲ್ಸ್ ಕೂಡ ಅದು ದಪ್ಪ ಆಗ್ತಾ ಬರುತ್ತೆ.
ಮುಕ್ಕಾಲು ಭಾಗ ಬೇಯೋವರೆಗೂ ಮಾತ್ರನೇ ಇಟ್ಟು ಬೇಯಿಸ್ಕೊಳ್ಳಿ. ಆಮೇಲೆ ನೀವು ಆಫ್ ಮಾಡಿಬಿಡಬೇಕು. ಆವಾಗ ಅದು ಹವೆಲೇ ಬೇಯ್ಕೊಳ್ಳಿ, ಆವಾಗ ಚೆನ್ನಾಗಿ ಅನಿಸುತ್ತೆ. ನೀವು ಫುಲ್ ಬೇಯಿಸ್ಬಿಡೋಕ್ಕೆ ಹೋದರೆ ಎಲ್ಲ ತೊಪ್ಪೆ ಥರ ಆಗಿಬಿಡುತ್ತೆ. ಅದಕ್ಕೇ ಆ ಥರ ಮಾಡೋದು ಬೇಡ ಅಂತಂದರೆ ಈ ಥರ ಮುಕ್ಕಾಲು ಭಾಗ ಬೇಯಿಸ್ಕೊಂಡು ಆಮೇಲೆ ಮಾಡಿ ನೋಡಿ. ಆಮೇಲೆ ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ.
ಯಾವಾಗಲೂ ಪ್ಲೇನ್ ಮ್ಯಾಗಿನೇ ಮಾಡ್ಕೋತಿದ್ದಾಗ ಮಧ್ಯೆ ಮಧ್ಯೆ ಈ ಥರ ಮ್ಯಾಗಿ ಮಾಡ್ಕೊಳ್ಳಿ, ನಾಲ್ಗೆಗೂ ರುಚಿ ಕೊಡುತ್ತೆ. ಅಂದರೆ ಯಾವಾಗಲೂ ಹೆಲ್ತಿಯಾಗಿರೋದೇ ತಿನ್ನೋಕ್ಕೆ ಟ್ರೈ ಮಾಡ್ತಿರ್ತೀರ, ಬಟ್ ಈ ಥರ ಮಧ್ಯದಲ್ಲಿ ಯಾವಾಗಲಾದ್ರು ತಿನ್ನಿ, ಚೆನ್ನಾಗಿ ಅನಿಸುತ್ತೆ ನಿಮಗೂ. ಹೊರಗಡೆ ಅದು ಇದು ತಿನ್ನೋ ಬದಲು ಅಟ್ಲೀಸ್ಟ್ ಇದೊಂದು ಸಲ ಟ್ರೈ ಮಾಡ್ಬೋದು. ಓಕೆ, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye, take care.